ಇಂದು ಬೆಂಗಳೂರಿನಲ್ಲಿ Lions Club International Foundations Lion District three one seven F ವತಿಯಿಂದ ಲಯನ್ಸ್ ಡಯಾಲಿಸಿಸ್ ಕೇಂದ್ರವನ್ನು ಉದ್ಘಾಟಿಸಲಾಯಿತು. ಸರಳ ಹಾಗೂ ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಹಲವಾರು ಲಯನ್ಸ್, ಪ್ರತಿಷ್ಠಿತ ಲಯನ್ಸ್ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವಿಶೇಷವಾಗಿ ಆರೋಗ್ಯ ಹಾಗೂ ಸಮಾಜಮುಖಿ ಕೆಲಸಗಳಲ್ಲಿ ಲಯನ್ಸ್ ಕ್ಲಬ್ ಮುಂಚೂಣಿಯಲ್ಲಿದ್ದು, ಸುಮಾರು ಹತ್ತು ಡಯಾಲಿಸಿಸ್ ಮಿಷಿನ್, ಸರಿಸುಮಾರು ಒಂದು ಕೋಟಿಗೂ ಹೆಚ್ಚು ಬೆಲೆ ಬಾಳುವಂಥ ಈ ಒಂದು ಮಿಷಿನ್ನನ್ನು ಲಯನ್ಸ್ ಇಂಟರ್ನ್ಯಾಷನಲ್ ದೇಣಿಗೆಯಾಗಿ ಶ್ರೀ ಶಿರ್ಡಿ ಹಾಸ್ಪಿಟಲ್ಗೆ ನೀಡಿದ್ದು, ಸಾರ್ವಜನಿಕರು, ಬಡವರು ಇದರ ಸದುಪಯೋಗ ಪಡಿಸಿಕೊಳ್ಳಬಹುದಾಗಿದೆ.
From two years. So
sir, ನೀವು ಬನ್ನಿ ಸರ್.
ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಎಫ್ ಸೇವಾ ಪ್ರತಿಷ್ಠಾನ ಹಾಗೂ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಸೇವಾ ಪ್ರತಿಷ್ಠಾನದ ಮುಖೇನ ಶಿರ್ಡಿ ಸಾಯಿ ಹಾಸ್ಪಿಟಲ್ನಲ್ಲಿ ಡಯಾಲಿಸಿಸ್ ಲಯನ್ಸ್ ಡಯಾಲಿಸಿಸ್ ಸೆಂಟರ್ನ ಉದ್ಘಾಟನೆಯನ್ನಾಗಿದೆ ಇವತ್ತಿನ ದಿವಸ. ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ, ಎರಡನೇ ಅಧ್ಯಕ್ಷರಾದಂಥ ಮಾರ್ಕ್ ಲಿಯಾನ್ ಅವರ ಒಂದು ಆಗಮನದಿಂದ ಈ ಒಂದು ಕಾರ್ಯಕ್ರಮ ಇವತ್ತು ಸಮಾಜಕ್ಕೆ ಅರ್ಪಣೆಯಾಗಿದೆ. ವಾರದಲ್ಲಿ ಸುಮಾರು ಒಂದು ಎತ್ತರ ಎಪ್ಪತ್ತರಿಂದ ಎಂಬತ್ತು ಜನ ಡಯಾಲಿಸಿಸ್ ತಗೊಳ್ತಾ ಇದ್ದಾರೆ ಇವತ್ತಿನ ದಿವಸ. ಇಲ್ಲಿ ಬಹಳಷ್ಟು ಲಯನ್ಸ್ ರೆಫರ್ಡ್ ಪೇಷಂಟ್ಸ್ ಇರ್ಬೋದು ಅಥವಾ ಹೊರಗಡೆಯಿಂದ ಬರ್ತಕ್ಕಂಥ ಪೇಷಂಟ್ಸ್ ಇರ್ಬೋದು, ನಿಗದಿತ ಹಣದಿಂದ ಉಚಿತವಾಗಿ ಎರಡನ್ನೂ ಸಹ ಉಪಯೋಗಿಸಿಕೊಂಡು ಶಿರ್ಡಿ ಸಾಯಿ ಹಾಸ್ಪಿಟಲ್ನಲ್ಲಿ ಇವತ್ತು ದಿವಸ ಲಯನ್ಸ್ ಮುಖೇನ ಡಯಾಲಿಸಿಸ್ ಸೆಂಟರ್ ಪ್ರಾರಂಭವಾಗಿದೆ. Deepak Suman, grant administrator for grant for the L C F grant for three one seven F twenty twenty one.
Super sir.
Help and support of the Lions of District three one seven F. So today we are honored to have our International Second Vice President, Mark Lyons, to inaugurate this particular project, and we look forward to doing many more such projects.
Lions ಸಂಸ್ಥೆ ಇಂಟರ್ನ್ಯಾಷನಲ್ ಫೌಂಡೇಶನ್ ಮತ್ತು ಲಯನ್ಸ್ ಜಿಲ್ಲಾ three one seven F service foundation ಅವರ ವತಿಯಿಂದ ಇವತ್ತು ನಾವಿಲ್ಲಿ Shirdi Sai hospital, new B L road, Bangalore ಇಲ್ಲಿ ಸುಮಾರು ಹತ್ತು ಡಯಾಲಿಸಿಸ್ ಮಿಷಿನ್ಗಳನ್ನು ನಾವು ಇವತ್ತು ಉದ್- ಉದ್ಘಾಟನೆ ಮಾಡಿದ್ದೇವೆ. ಇದು ಅತಿ ಕಡುಬರು, ಆ, ಬಡವರು ಮತ್ತು ಬಡವರಿಗೋಸ್ಕರ ನಾವು ಈ ಒಂದು ಡಯಾಲಿಸಿಸ್ ಮಿಷನ್ಸ್ ಅನ್ನು ನಾವು ಇವತ್ತು ಇಲ್ಲಿ ಸ್ಥಾಪಿಸಿದ್ದೇವೆ. ಬಡವರು ದಯವಿಟ್ಟು ಬಂದು ಈ ಒಂದು ಡಯಾಲಿಸಿಸ್ ಅನ್ನು ತಾವು ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಇವತ್ತು ನಮ್ಮ ಅಂತಾರಾಷ್ಟ್ರೀಯ ಸೆಕೆಂಡ್ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಆದಂಥ ಮಾರ್ಕ್ ಎಸ್ ಲೇನ್ರವರು ಆ, ಇವತ್ತು ಬಂದು ಈ ಒಂದು ಪ್ರಾಜೆಕ್ಟನ್ನು ಉದ್ಘಾಟನೆ ಮಾಡಿದ್ದಾರೆ. ಸೊ ಅದೇ ಅದ್ರ ಜೊತೆಯಲ್ಲಿ ನಮ್ಮ ಪಾಸ್ಟ್ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಆದಂಥ ವಂಶೀಧರ್ ಬಾಬುರವರು ಹಾಗೂ ಎಲ್ ಡಿ ಎಸ್ ಎಂ ನಾರಾಯಣ ಸ್ವಾಮಿ, ಎರಡನೇ ಜಿಲ್ಲಾ ಪಾಲಕ ಮೊದಲನೇ ಜಿಲ್ಲಾ ಪಾಲಕರಾದಂಥ ಲಯನ್ ಆಕಾಶ ಸುವರ್ಣ ಮತ್ತು ಎರಡನೇ ಜಿಲ್ಲಾ ಪಾಲಕರಾದಂಥ ಲಯನ್ ರಾಜು ಚಂದ್ರಶೇಖರ್ ಅವರ ಸಮ್ಮುಖದಲ್ಲಿ ಇವತ್ತು ನಾವು ಈ ಪ್ರಾಜೆಕ್ಟ್ ಅನ್ನು ಉದ್ಘಾಟನೆ ಮಾಡಿದ್ದೀವಿ.
ಓಕೆ.
ಧನ್ಯವಾದ.
Thank you.
ಹ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಎಲ್ಲಿರೋ ತಾವು?
ಅತ್ತಿಗೆರೆ.
ಮತ್ತಿಕೆರೆ. ಈ ಹಾಸ್ಪಿಟ್ಲ್ಗೆ ಎಷ್ಟು, ಯಾರು ನಿಮ್ಗೆ ರೆಫರ್ ಮಾಡಿದ್ ಇಲ್ಲಿಗೆ? ದಾಸ್ ಅಂತ, ಶ್ರೀನಿವಾಸ ದಾಸ್ ಅಂತ.
ಹೌದು, ಅವರು ರೆಫರ್ ಮಾಡಿದ್ರು.
ಹ್ಮ್.